Hi friends, welcome to K P S Properties in Mysuru. ನಾನಿವತ್ತು ನಿಮಗೆ ಪೊಲೀಸ್ ಲೇಔಟಲ್ಲಿ ತರ್ಟಿ ಟ್ವೆಂಟಿ ಫೈವ್ ತರ್ಟಿನ ಒಂದು ಮನೆ ತೋರಿಸ್ತಾ ಇದ್ದೀನಿ. ನೋಡ್ತಿರ್ಬೋದು ನೀವು, front elevation near ring road ಹತ್ರ ಇದೆ ಇದು. Three B H K pillar construction ಇದೆ. ಫುಲ್ಲಿ ಫರ್ನಿಷರ್ಡ್ ಹೌಸ್ ಅಂತಲೇ ಹೇಳ್ಬೋದು. ತುಂಬ ನೀಟಾಗಿ ಪ್ಲ್ಯಾನ್ ಮಾಡಿ ಕಟ್ಟಿರುವಂಥ ಮನೆ. ಈಸ್ಟ್ ಫೇಸಿಂಗು, ಈಸ್ಟಲ್ಲಿ ಈಸ್ಟೇ ಡೋರ್ ಮಾಡಿದ್ದಾರೆ. ಇದು ಯಾವ್ಯಾವ ರೀತಿ ಇದೆ ಏನು ಅಂತ ನಾನು ನಿಮಗೆ ಪೂರ್ತಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಅದಕ್ಕೆ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ದೀರಾ, ದಯವಿಟ್ಟು ದಯವಿಟ್ಟು subscribe ಮಾಡ್ಕೊಳ್ಳಿ. Subscribe ಮಾಡಿಕೊಂಡು ವೀಡಿಯೋಗಳನ್ನ ನೋಡಿ ಸಪೋರ್ಟ್ ಮಾಡಿ ದಯವಿಟ್ಟು ಅಂತ ಕೇಳ್ತಾ ಈಗ ವಿಡಿಯೋನ ಸ್ಟಾರ್ಟ್ ಮಾಡಿ ಒಳಗಡೆ ಹೋಗೋಣ. ಯಾವ್ಯಾವ ರೀತಿ ಇದೆ ಏನು ಅಂತ ನಾನು ನಿಮಗೆ ಪೂರ್ತಿ ತೋರಿಸ್ತಾ ಹೋಗ್ತೀನಿ. ಆಲ್ ಟೀಕ್ ಇದೆ, ಗ್ರಾನೈಟ್ ಫ್ಲೋರಿಂಗ್ ಇದೆ. ಬನ್ನಿ ಇವಾಗ ನಾವು ಒಳಗಡೆ ಹೋಗೋಣ. ಒಳಗಡೆ ಯಾವ್ಯಾವ ರೀತಿ ಇದೆ ಅಂತ ನಾನು ನಿಮಗೆ ಪೂರ್ತಿ ಪಿನ್ ಟು ಪಿನ್ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ನೋಡಿ ಫ್ರೆಂಡ್ಸ್, ನೀವು subscribe ಮಾಡಿಕೊಂಡು ವೀಡಿಯೋಗಳನ್ನ ನೋಡಿದ್ರೆ ಒಳ್ಳೊಳ್ಳೆ ಕಂಟೆಂಟ್ಗಳನ್ನ ಕೊಡೋದಕ್ಕೆ ನಮಗೂ ಸಾಧ್ಯ ಆಗುತ್ತೆ. ಹಾಗಾಗಿ subscribe ಮಾಡ್ಕೊಳ್ಳಿ ಅಂತ ನಾನು ಎಲ್ಲ ವೀಡಿಯೋದಲ್ಲೂ ನಿಮಗೆ ರಿಕ್ವೆಸ್ಟ್ ಮಾಡ್ತೀನಿ. ಸಪೋರ್ಟ್ ಮಾಡಿ ದಯವಿಟ್ಟು. ಸಪೋರ್ಟ್ ಮಾಡಿದ್ರೆ ನಮಗೊಂದು ಮೋಟಿವೇಶನ್ ಬರುತ್ತೆ. ನೋಡ್ತಿರ್ಬೋದು ನೀವು, ಇದು ಪಾರ್ಕಿಂಗು, ನೀವು ಫ್ರಂಟ್ ಮೇನ್ ಎಂಟ್ರೆನ್ಸ್ ಇದು ಟೀಕು. ಇಲ್ಲಿ ಎರಡರಿಂದ ಮೂರು ಬೈಕ್ನ ಪಾರ್ಕ್ ಮಾಡ್ಕೋಬೋದು. ಔಟ್ಸೈಡು ಕಾರ್ ಪಾರ್ಕಿಂಗ್ ವ್ಯವಸ್ಥೆ ಮಾಡಿದ್ದಾರೆ. ಹಾಗೆ ಸಂಪು, ಏಯ್ಟ್ ತೌಸಂಡ್ ಲೀಟರ್ ಕೆಪಾಸಿಟಿ ಸಂಪಿದೆ. ನಾನಿವಾಗ ಒಳಗಡೆ ಎಂಟ್ರಿ ಆಗ್ತೀನಿ. ಒಳಗಡೆ ಎಂಟ್ರಿ ಆದರೆ ಯಾವ್ಯಾವ ರೀತಿ ಇದೆ ಏನು ಅಂತ ನಾನು ನಿಮಗೆ ಪೂರ್ತಿ ತೋರಿಸ್ತಾ ಹೋಗ್ತೀನಿ. ಸ್ಕಿಪ್ ಮಾಡ್ದಂಗೆ ವಿಡಿಯೋಗಳನ್ನ ನೋಡಿ, ಆವಾಗಲೇ ನಿಮಗೆ ಅರ್ಥ ಆಗೋದು. ಯಾಕೆಂದರೆ ಎಲ್ರಿಗೂ ಒಂದು ಕನಸಿರುತ್ತೆ, ಒಂದು ಮನೆ ಕಟ್ಟಬೇಕು, ಒಂದು ಸೈಟ್ ತೊಗೋಬೇಕು, ಮನೆ ಕಟ್ಟಬೇಕು ಅನ್ನೋದು ಒಂದು ಕನಸು ಎಲ್ಲರಿಗೂ ಇದ್ದೇ ಇರುತ್ತೆ. ನೋಡಿ, ನಾನು ಒಳಗಡೆ ಎಂಟ್ರಿ ಆಗಿದ್ದೀನಿ. Living area, P O P false ceiling ಮಾಡಿದ್ದಾರೆ. ಹಾಗೆ ಟಿ ವಿ ಕ್ಯಾಬಿನೆಟ್ ಮಾಡಿದ್ದಾರೆ. ಪೂಜಾ ರೂಮು ನಾರ್ತ್ ಮಾಡಿದ್ದಾರೆ. ಒಂದು ಡಿಫ್ರೆಂಟ್ ಪ್ಲ್ಯಾನ್ ಅಂತಲೇ ಹೇಳ್ಬೋದು. ಸ್ವಲ್ಪ ಡಿಫ್ರೆಂಟಾಗಿ ಮಾಡಿದ್ದಾರೆ. ಹಾಗೆ ಓಪನ್ ಕಿಚನ್ ಇದೆ. Open kitchen with dining hall ಕೂಡ ಇದೆ. ಅಗ್ನಿಮೂಲೆಯಲ್ಲಿ ಕಿಚನ್ ಇದೆ. ಯಾರೆಲ್ಲ ಇಂಟ್ರೆಸ್ಟೆಡ್ ಬೈಯರ್ ಇದ್ದೀರಾ, ದಯವಿಟ್ಟು ಕೆಳಗಡೆ ನಂಬರ್ ಕೊಟ್ಟಿರ್ತೀನಿ. ನಿಮಗೇನ ಮನೆ ಇಷ್ಟ ಆಯಿತು ಅಂದರೆ ಕಾಲ್ ಮಾಡಿ. K P S Properties in Mysuru. Pooja room, ಒಬ್ಬರು ಕೂತು ಪೂಜೆ ಮಾಡ್ಬೋದು. ಹಾಗೆ ಪಕ್ಕದಲ್ಲಿ ನಿಮಗೆ ಯುಟಿಲಿಟಿ ಡೋರ್ ಕಾಣ್ತಿದೆ. ಯುಟಿಲಿಟಿ ಅದು ಈ ಡೋರ್ ಅದು. ಹಾಗೆ ಥಿಂಗ್ಸ್ ಎಲ್ಲ ಇಡೋದಕ್ಕೆ ಕಬೋರ್ಡ್ಸ್ ಮಾಡಿದ್ದಾರೆ. ಚಿಮ್ನಿ ಕೂಡ ಫಿಟ್ ಮಾಡಿದ್ದಾರೆ. ಮತ್ತು ನಿಮಗೆ ಆವಾಗಲೇ ನಾನು ಹೇಳ್ದಂಗೆ ಫರ್ನಿಷರ್ಡ್ ಹೌಸ್ ಅಂತ ನಾನು ನಿಮ್ಗೆ ಹೇಳಿದೆ. ನೋಡಿ, ಇಲ್ಲಿ ಕಾಟ್ ಕೂಡ ಮಾಡಿದ್ದಾರೆ.
ವಿತ್ ಅಟ್ಯಾಚ್ ಇದೆ. ಪಿ ಒ ಪಿ ಕೂಡ ರೂಮ್ಗೂ ಕೂಡ ಮಾಡಿದ್ದಾರೆ. ಸ್ಟೋರೇಜ್ ಇದೆ ಇದು ಕಾಟು. ಹಾಗೆ ಇಲ್ಲಿ ಅಟ್ಯಾಚ್ ಬರುತ್ತೆ. ನಿಮಗೆ ಫಿಟ್ಟಿಂಗ್ಸ್ ಎಲ್ಲ ಹಾಕಿಲ್ಲ, ಹಾಕ್ಕೊಡ್ತಾರೆ, ಎಲ್ಲ ಫಿನಿಶ್ ಮಾಡಿಕೊಡ್ತಾರೆ. ಫಿಟ್ಟಿಂಗ್ಸು ಕೆಲವೊಂದು ಕಡೆ ಏನಕ್ಕೆ ಹಾಕಲ್ಲ ಅಂತ ನನಗೆ ಕೆಲವೊಬ್ಬರು, ಸರ್ ಏನಕ್ಕೆ ಸರ್ ಫಿಟ್ಟಿಂಗ್ಸ್ ಹಾಕಿರಲ್ಲ, ಪೆಂಡಿಂಗ್ ಇಟ್ಟಿರ್ತಾರೆ ಅಂತ ನನಗೆ ಕೆಲವು ಕೆಲವೊಬ್ಬರು ಕಮೆಂಟ್ ಮಾಡ್ತಾರೆ, ಫೋನ್ ಕೂಡ ಮಾಡಿ ಮಾತಾಡಿದ್ದಾರೆ. ಏನಕ್ಕೆ ಫಿಟ್ಟಿಂಗ್ಸ್ ಹಾಕಲ್ಲ ಅಂದರೆ ಮನೆಗಳು ನೋಡ್ತಾ ಇರ್ತಾರೆ ಜನಗಳು, ಅವಾಗೇನಾಗುತ್ತೆ ಅಂದರೆ ನಿಮಗೆ ಬಾತ್ರೂಮ್ಸ್ನ ಯೂಸ್ ಮಾಡ್ತಾರೆ ಅಂತ ಕೆಲವೊಂದು ಕಡೆ ಹಾಕಲ್ಲ, ಕೆಲವೊಂದು ಕಡೆ ಫಿನಿಶ್ ಮಾಡಿರ್ತಾರೆ. ಬಟ್ ರೀಸನ್ ಏನು ಅಂತಂದರೆ ಇದು ರೀಸನ್ನು ಅಂತಂದರೆ ಬಾತ್ರೂಮ್ ಯೂಸ್ ಮಾಡ್ತು, ಈಗ ಯೂರಿನ್ ಪಾಸ್ ಮಾಡ್ತು ಅಂತಂದರೆ ಏನಾಗುತ್ತೆ, ನಿಮಗೆ ಸ್ಮೆಲ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ನೋಡಿ ಇಲ್ಲಿ ಒಂದು ಜನರಲ್ ಟಾಯ್ಲೆಟ್ ಇದೆ, ಇಂಡಿಯನ್ ಇದು. ಇದಿಷ್ಟು ನಿಮಗೆ ಗ್ರೌಂಡ್ ಫ್ಲೋರ್ದು. ಈಗ ಫಸ್ಟ್ ಫ್ಲೋರ್ ಹೋಗೋಣ. ಫಸ್ಟ್ ಫ್ಲೋರ್ಲಿ ಯಾವ ರೀತಿ ಇದೆ ಅಂತ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಹಾಗೆ ನಿಮ್ಮದೇನಾದ್ರು ಪ್ರಾಪರ್ಟಿ ಇದ್ದರೆ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ. K P S properties in Mysuru Pradeep ಅಂದ್ಬಿಟ್ಟು ನಿಮ್ಮದು ಕೂಡ ಇದೇ ರೀತಿ ವಿಡಿಯೋ ಮಾಡಿ ನನ್ನ ಚಾನಲಲ್ಲಿ ಹಾಕಿ ಸೇಲ್ ಮಾಡಿಸ್ಕೊಡ್ತೀನಿ. ನೋಡಿ ಮೇಲ್ಗಡೆ ಬಂದರೆ ಎರಡು ಬೆಡ್ರೂಮ್ ಇದೆ, ಎರಡಕ್ಕೂ ಕೂಡ ಅಟ್ಯಾಚ್ ಇದೆ. ಹಾಗೆ ಇದಕ್ಕೂ ಕೂಡ ಕಾಟ್ ಮಾಡಿದ್ದಾರೆ. ತುಂಬ ಸ್ಪೇಸಿಯಸ್ ಆಗಿದೆ. ಸ್ಲೈಡಿಂಗ್ ವಾರ್ಡ್ರೋಬು ವಿತ್ ಅಟ್ಯಾಚು. ಹಾಗೆ ಇಲ್ಲಿ ಅಟ್ಯಾಚ್ ಬರುತ್ತೆ. ನೋಡಿ, ಒಂದು ಮನೆ ತಗೋಬೇಕು ಅಂದರೆ ಯಾವ್ಯಾವ ರೀತಿ ಮಾಡಿರ್ತಾರೆ, ಯಾವ ರೀತಿ ವಾಸ್ತು ಇರುತ್ತೆ, ಯಾವ ಥರ ಮೆಟೀರಿಯಲ್ ಯೂಸ್ ಮಾಡಿದ್ದಾರೆ ಎಲ್ಲನೂ ಕೂಡ ನೀವು ಥಿಂಕ್ ಮಾಡಬೇಕು. ಥಿಂಕ್ ಮಾಡಿದ್ರೇ ನಿಮಗೆ ಎಲ್ಲ ಒಂದು ಐಡಿಯಾ ಐಡಿಯಾ ಬರುತ್ತೆ. ಕೆಲವೊಬ್ಬರು ಸುಮಾರು ಮನೆ ನೋಡಿರ್ತಾರೆ, ತೊಗೊಳಕ್ಕಾಗಿರೋಕ್ಕೆ ಆಗಿರೋದಿಲ್ಲ. ಹಾಗಾಗಿ ನಾನು ಆ ವಿಷಯನ ಒಂದು ಹೇಳ್ತಾ ಇದ್ದೀನಿ. ಕೆಲವೊಬ್ಬರು ಶೇರ್ ಮಾಡ್ತಾರೆ, ಸರ್ ನಮಗೆ ಈ ರೀತಿ ನೋಡ್ತಾ ಇದ್ದೀವಿ, ನಮ್ಗೆ ಯಾವುದೂ ಅಡ್ಜಸ್ಟ್ ಆಗ್ತಿಲ್ಲ ಅಂತ ಕೆಲವೊಬ್ಬರು ಹೇಳ್ತಾರೆ. ಆ ಒಂದು ಪರ್ಪಸಲ್ಲಿ ನಾನು ನಿಮಗೆ ಹೇಳ್ತಾ ಇದ್ದೀನಿ. ನೋಡಿ, ಎರಡಕ್ಕೂ ರೂಮ್ಗೆ ನಿಮಗೆ ಬಾಲ್ಕನಿ ಮಾಡಿದ್ದಾರೆ.
ಇದು ನಿಯರ್ ರಿಂಗ್ ರೋಡ್ ಇದೆ, ಪೊಲೀಸ್ ಲೇಔಟು, ಅಂದರೆ I P S ನಗರ ಅಂತ ಹೇಳ್ತಾರೆ, ಶ್ರೀನಿವಾಸ್ ನಗರ ಅಂದ್ಬಿಟ್ಟು, I P S Srinivas Nagar ಅಂತ ಅಂದ್ಬಿಟ್ಟು ಬರುತ್ತೆ. ನಿಮಗೆ ಆರ್ಚ್ ಇದೆ, ಆರ್ಚ್ ಹತ್ರನೇ ಬರುತ್ತೆ ನೋಡಿ. ಇದು ಕೂಡ ನಿಮಗೆ ಅಟ್ಯಾಚ್ ಇದೆ. ಎಲ್ಲದಕ್ಕೂ ಕೂಡ ವಾಲ್ ಮೌಂಟೆಡ್ ಕಮೋಡ್ಸ್ ಬರುತ್ತೆ. ಕ್ಲಿಯರ್ ಡಾಕ್ಯುಮೆಂಟ್ ಇದೆ, ಲೋನ್ ಕೂಡ ಅವೈಲಬಿಲಿಟಿ ಇದೆ. ಇಂಟ್ರೆಸ್ಟೆಡ್ ಬೈಯರು ಕೆಳಗಡೆ ನಂಬರ್ ಕೊಟ್ಟಿರ್ತೀನಿ. ಹಾಗೆ ಪ್ರೈಸ್ ಬೇಕು ಅಂದ್ರೆ ಕೆಳಗಡೆ ನಾನು ಹಾಕಿರ್ತೀನಿ, ಏಕೆಂದರೆ ಕೆಲವೊಬ್ಬರು ಓನರು ನಮಗೆ ಹೇಳಿರಲ್ಲ, ಹಾಗಾಗಿ ನಾನು ಕೆಳಗಡೆ ನಿಮಗೆ ಮೆನ್ಷನ್ ಮಾಡಿರ್ತೀನಿ ಪ್ರೈಸ್ನ. ಇದಿಷ್ಟು ನಿಮಗೆ ಫಸ್ಟ್ ಫ್ಲೋರ್ದು. ಈಗ ಟೆರೆಸ್ ಮೇಲ್ಗಡೆ ಹೋಗೋಣ. ಟೆರೆಸ್ ಮೇಲ್ಗಡೆ ಯಾವುದಿದೆ, ಯಾವ ರೀತಿ ಇದೆ, ಯಾವ ಥರ ವಾಟರ್ ವಾಟರ್ ಟ್ಯಾಂಕ್ ಆಗಲಿ, ಹಾಗೆ ಸೋಲಾರ್ಗೆ ಯಾವ ಥರ ಪ್ರಾವಿಷನ್ ಮಾಡಿದ್ದಾರೆ ಅದನ್ನು ತೋರಿಸ್ತೀನಿ ನಾನು ನಿಮಗೆ. ಸೋಲಾರ್ಗೆ ಪ್ರಾವಿಷನ್ ಮಾಡಿದ್ದಾರೆ, ಪೈಪ್ಲೈನ್ಸ್ ಇಲ್ಲಿ ಬಂದಿದೆ ನಿಮಗೆ. ಪಿಲ್ಲರ್ ಕನ್ಸ್ಟ್ರಕ್ಷನ್ನು. ಇದೇ ಥರ ವಿಡಿಯೋಗಳನ್ನ ನೋಡಿ ಸಪೋರ್ಟ್ ಮಾಡಿ. ಸಪೋರ್ಟ್ ಮಾಡಿದ್ರೆ ಒಳ್ಳೊಳ್ಳೆ ಕಂಟೆಂಟ್ಗಳು ಬರ್ತಾ ಇರುತ್ತೆ. ಹಾಗೆ ನಿಮಗೂ ಹೆಲ್ಪ್ ಆಗ್ತಿದೆ ಅಂದರೆ ಒಂದು ಲೈಕ್ ಕೊಡಿ, ಹೈಪ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏಕೆಂದರೆ ನಾನು ವೀಡಿಯೋ ಹಂಡ್ರೆಡ್ ಪರ್ಸೆಂಟ್ ತೊಗೊಂಡ್ರೆ ನೀವು ಬರೀ ಟ್ವೆಂಟಿ ಪರ್ಸೆಂಟು ಸಬ್ಸ್ಕ್ರೈಬ್ ಆಗಿರೋರು ನೋಡ್ತಿದ್ದಾರೆ, ಏಯ್ಟಿ ಪರ್ಸೆಂಟು ಸಬ್ಸ್ಕ್ರೈಬ್ ಆಗದಿರೋರು ನೋಡ್ತಿದ್ದಾರೆ. ಹಾಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮಗೇನು ಲಾಸ್ ಆಗಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ. ಹಾಗೆ ವಿಡಿಯೋ ಇಷ್ಟದಲ್ಲಿ ಒಂದು ಲೈಕ್ ಕೊಡಿ. ಇದನ್ನು ಇದನ್ನು ನಾನು ರಿಕ್ವೆಸ್ಟ್ ಅಂತ ಕೇಳ್ಕೊಳ್ತೀನಿ. Thank you friend, thank you very much. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿ ತನಕ ಬಾಯ್.